ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮುಂಡ್ರಿ ತಾಲೂಕಿನ ಜಾಲ್ವಾಡಿ ಗ್ರಾಮದಲ್ಲಿದ್ದೀನಿ. ಏನು ವಿಶೇಷ ಅಂದ್ರೆ ಆ, ಇಲ್ಲಿ ಸಬ್ಜಾ ಅಂತ ಒಂದು ಬೆಳೆ ಬೆಳೆದಾರ. ಈ ಸಬ್ಜಾ ಅಂತ ಒಂದು ಆ, ಸಿಹಿ ತುಳಸಿ ಅಂತಾನೆ ಹೇಳ್ಬೋದು ಅಂತ ಬೆಳೆ ಬೆಳೆದಾರ. ಅದು ಎದಕ್ಕೆ ಬರ್ತಾ ಅಂತಾನೆ ನಾವು ಅವ್ರನ್ನ ಕೇಳೋಣ, ಮತ್ತು ಅವ್ರು ಯಾವ ಥರ ಸೀಡ್ ತಂದರು ಅಥವಾ ಯಾವ ಥರ ಸಸಿ ತಂದರು ಅಂತ ಕೇಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು ಅಥವಾ ಶೇರ್ ಮಾಡೋದು ಮರಿಬೇಡ್ರಿ. ಯಾಕೆ ಕಾರಣ ಅಂದ್ರೆ ನಮ್ಮ ಚಾನಲು ರೈತರದು, ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಸಾಕಷ್ಟು ಬಾರಿ ಹೇಳ್ತಾನೆ. ಹಂಗೆ ನೋಡ್ರಿ, ಇದು ಹೊಸ ಬೆಳೆ ಸಬ್ಜಾ ಅಂತೇಳಿ ನಮ್ಮ ಈ ಭಾಗದಲ್ಲಿ ಬೆಳೆದೇ ಇಲ್ಲ. ಇದು ಈ ಥರ ಬೆಳೆದಂಥ ಹೊಸ ಹೊಸ ಯುವ ರೈತರನ್ನ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತಿರ್ತೀನಿ. ಹ್ಮ್, ಮುಂದಿನ ಯುವ ರೈತರಿಗೆ ಇದು ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನೀವು ಸಬ್ಸ್ಕ್ರೈಬ್ ಆಗೋದು ಮತ್ತು ಶೇರ್ ಮಾಡೋದು ಮರಿಬೇಡ್ರಿ ಅಂತ ಕೇಳ್ತೀನಿ. ಬ್ರದರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು, ನಿಮ್ಮೂರು?
ನಮ್ದು ಸಿದ್ದಪ್ಪ ಅಂತೇಳಿ ನನ್ನ ಹೆಸರು.
ಹಾಂ
ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕು ಜಾಲವಾಡಿ ಗ್ರಾಮದವ್ ನಾನು.
ಹಾಂ ಸರ್ ಸರ್ ನೀವೇನೋ ಬೆಳೆದಿರಲ್ಲ, ಈ ಬೆಳೆ ಯಾವುದು?
ಸರ್ ಇದು ಸಬ್ಜಾ ಅಂತೇಳಿ.
ಹ್ಞೂ
ಆಕ್ಚುಲಿ ನನಗೆ ತಿಳಿದ ಮಟ್ಟಿಗೆ ಚಿಯಾ ಅನ್ನೋದು ಇದ ಬೆಳಿಗ್ಗೆ ಚಿಯಾ ಅಂತನೂ ಹೇಳ್ತಾರ ಅಂತೇಳಿ ನನ್ನ ಅಭಿಪ್ರಾಯ.
ಹ್ಞೂ
ಅರ ನನಗ ಸಬ್ಜಾ ಅಂತೇಳಿ ಕೊಟ್ಟಾರ ಅವರು, ಕಂಪ್ನಿಯವ್ರು ಕೊಟ್ಟಾರ್ರಿ, ಕಂಪ್ನಿಯವ್ರು ಕೊಟ್ಟಾರ.
ಹ್ಞೂ ಕಂಪ್ನಿಯವ್ರು ಕೊಟ್ಟರು. ಹ್ಞೂ
ಈ ಬೆಳಿ ಹಚ್ಚಿ ಈಗ ದೀಡ್ ತಿಂಗಳಾತ್ರಿ, ಇದನ್ನ ಒಂದೂವರೆ ತಿಂಗಳಾಯ್ತು.
ಒಂದೂವರೆ ತಿಂಗಳ. ಎಷ್ಟು ದಿನಕ್ಕೆ ಬರ್ತಾನೆ?
ಇದು ನಾಲ್ಕು ಮೂರುವರೆ ನಾಲ್ಕು ತಿಂಗಳಿಗೆ ಹಾರ್ವೆಸ್ಟ್ ಆಕೈತ್ರಿ.
ಮೂರುವರೆ ನಾಲ್ಕು ತಿಂಗಳು.
ಮೂರುವರೆಗೆ ಒಣಗಾಕ್ ಬಿಡೋದು, ಆಮೇಲೆ ನಾಲ್ಕು ತಿಂಗಳೆಲ್ಲ ಒಕ್ಲೆಲ್ಲ ಆಗ್ಬೇಕಂದ್ರೆ ನಾಲ್ಕು ತಿಂಗಳು.
ಅಂದ್ರೆ ಇದು ಗಿಡ ಕಿತ್ತು ಒಕ್ಲಿ ಮಾಡೋದ?
ಇಲ್ಲ, ಇದು ಈ ತರ ಹೂವೆಲ್ಲ ಬರುತ್ತಲ್ರಿ, ಈ ಹೂವು ಬಂದಾಗ ಇಲ್ಲಿಂದ ಕೋದು ತಕೊಂಬಿಡೋದು, ಇದನ್ನ ತೆಗೆದು ಇದನ್ನ ಮಿಷನ್ಗೆ ಹಾಕಿಸ್ಬೇಕ್ರಿ.
ಹ್ಞೂ ಹ್ಞೂ ಹಾಂ ಅವ್ರದ್ದೇ ಬರ್ತಾರೆ ಮಿಷಿನ್.
ಮಿಷನ್ ಅವ್ರದ ಬರುತ್ತೆ, ಅವ್ರದ ಮಿಷನ್ ಇಲ್ಲಿಗೆ ಬಂದು ಅವ್ರ ಮಿಷನ್ ಹಾಕಿಸ್ಕೊಟ್ಟು ಹೋಗ್ತಾರ.
ಹಾಂ
ಆ ಮಿಷನ್ ಹಾಕ್ಸಿದ ಮ್ಯಾಗ ಇದ್ರಾಗ ಕಾಳು ಬರ್ತಾವ್ರಿ, ಸಣ್ಣ ಸಣ್ಣ ಸಬ್ಜಾ ಕಾಳು ಬರ್ತಾವು.
ಹ್ಞೂ ಹಾಂ ಹಾಂ
ಅದು ಒಂದ್ ಕ್ವಿಂಟಲ್ಗೆ ಇಪ್ಪತ್ ಸಾವಿರ ರೇಟ್ ಐತಂತ್ರಿ, ಇಪ್ಪತ್ ಸಾವಿರ.
ಇಪ್ಪತ್ತು ಸಾವಿರ ರೀ. ಹ್ಞೂ
ಅವ್ರ ಎಕ್ಸಾಕ್ಟ್ ಬೈಬ್ಯಾಕ್ ಅವರ ಮಾಡ್ಕೊಂತಾರ.
ಹ್ಞೂ
ನಮ್ಮ ಇಲ್ಲೇ ಹೂನಡಗಲಿ ತಾಲೂಕ್ನವ್ರು ಅವರು ನಾಗರಾಜ್ ಅಂತೇಳಿ ನಮ್ಗ ಚೆಂಡುವಿನ ಸೀಡ್ಸ್ ಕೊಟ್ಟಿದ್ರು ಅವರು.
ಹ್ಞೂ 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 ಹ್ಞೂ
ಅವರ ಇದನ್ನು ಕೊಟ್ಟಾರ. ಈಗ ಇದನ್ನ ಅವರ ಬೈಬ್ಯಾಕ್ ಮಾಡ್ಕೊಂತಾರ.
ಅಂದ್ರೆ ಸೀಡ್ ಕೊಟ್ರ ಅಥವಾ ಅವ್ರ ಸಸಿ ಕೊಟ್ರ?
ಅಗಿ ಕೊಟ್ಟಾರ, ಶಶಿ ಕೊಟ್ಟಾರ್ರಿ.
ಸಸಿ ಕೊಟ್ರ.
ಹಾ, ಇದು ಒಂದ್ ಎಕರೆ ಸಸಿ ಕೊಟ್ಟಾರ್ರಿ ಅವ್ರ.
ಎಷ್ಟು ಎಕರೆದಲ್ಲಿ ಸಸಿ? ಒಂದ್ ಎಕರೆ ಸಸಿ ರೀ.
ಹಾ ಹಾ, ಒಂದ್ ಎಕರೆ ಐತ್ರಿ ಟೋಟಲ್.
ಇದು ಒಂದ್ ಎಕರೆ ಐತ್ರಿ. ಹ್ಮ್ ಇವನ್ನ ಸಸಿ ಎಷ್ಟು ಕೊಟ್ರ? ಏನ ಏನಾರ ಒಂದ್ ಸಸಿಗೆ ಇಷ್ಟ ಅಂತ ಕೊಟ್ರು?
ಅಂದ್ರ ಒಂದ್ ಅಡಿಗೆ ಒಂದ್ ಹಚ್ಚೋ ಲೆಕ್ಕಕ್ಕ ಇಲ್ಲಿಂದ ಇಲ್ಲಿಂದ ಐತಿ ನೋಡ್ರಿ, ಇಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದ್ ಅಡಿ, ಒಂದ್ ಅಡಿಗೆ ಒಂದ್ ಹಚ್ಚ್ರಿ ಅಂತೇಳಿ ಆ ಲೆಕ್ಕ ಕೊಟ್ಟಾರ.
ಹಾನ್ ಹಾನ್ ಹಾಂ ಸಾಲಿನ ಸಾಲ್ ಮೂರುವರೆ ಅಡಿ ರೀ.
ಸಾಲಿಂದ ಸಾಲಿಗೆ ಮೂರುವರೆ ಅಡಿ ಐತ್ರಿ ಇದು. ಸಾಲಿಂದ ಸಾಲಿಗೆ ಮೂರುವರೆ ಅಡಿ ಐತಿ.
ಹಾನ್
ಆದ್ರ ಅಗಿಲಿಂದ ಅಗಿಗೆ ಒಂದ್ ಅಡಿ ಐತಿ.
ಒಂದ್ ಅಡಿ ಐತ್ರಿ.
ಹಾ, ಒಂದ್ ಅಡಿ ಐತ್ರಿ.
ಅಂದ್ರ ಸಸಿ ಎಷ್ಟು ಬಂದು ರೀ?
ಈಗ ಅದ್ ನಾನು ಸಸಿ ಲೆಕ್ಕ ಹಾಕಿಲ್ರಿ, ಬಟ್ ನನಗ ಇದು ಎಕರೆಕಿನ್ನ ಒಂದ್ ಐದು ಗುಂಟೆ ಹೆಚ್ಚು ಕಮ್ಮಿ ಐತ್ರಿ.
ಹಾಂ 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 ಹ್ಞೂ ಹ್ಞೂ
ಇಲ್ಲ ಅಂತ ಹೇಳಲ್ಲ, ಎಕರೆ ಕರೆಕ್ಟ್ ಆಗಿ ಇಲ್ಲ, ಜಾಸ್ತಿ ಐತಿ. ಹಂಗಾಗಿ ಅವ್ರು ಕಮ್ಮಿ ಬಿದ್ದಾಗ ಮತ್ತೆ ಹೊಳ್ ತಂದ್ ಕೊಟ್ರ, ಅಂದ್ರೆ ಲೆಕ್ಕದ ಮ್ಯಾಗ ತಂದ್ ಕೊಟ್ಟಿಲ್ಲ.
ಹಾಂ ಒಟ್ಟು ಹೊಲ.
ಕರೆಕ್ಟ್ ಒಂದ್ ಅಡಿ ಒಂದ್ ಆ ಲೆಕ್ಕಕ್ಕ ಹಚ್ಚ್ರಿ ಅಂತಾನೆ ಕೊಟ್ಟಾರ.
ಇದು ಸಸಿಗೆ ಎಷ್ಟು ತೊಗೊಂತಾರ?
ಈಗ ಅವ್ರು ಈ ಸಸಿಗೆ ಮೂರ್ ಸಾವಿರ ರೂಪಾಯಿ ಹೇಳ್ಯಾರಿ, ಮೂರ್ ಸಾವಿರದ ಐದ್ನೂರು ರೂಪಾಯಿ ಹೇಳ್ಯಾರ ಅವ್ರು ಒಂದ್ ಎಕರೆ ಸಸಿಗೆ.
ಹಾಂ ಹಾಂ ಒಂದು ಎಕರೆ ಸಸಿ.
ಒಂದ್ ಎಕರೆ ಸಸಿಗೆ ಮೂರ್ ಸಾವಿರದ ಐದ್ನೂರು, ಅದ್ ಎಷ್ಟಾರ ಹೋಗ್ಲಿ ಒಟ್ಟ ಒಂದ್ ಅಡಿಗೆ ಒಂದ್ ಹಚ್ಚ್ರಿ ಅಂತಾನೆ ಹೇಳ್ಯಾರ ಅವ್ರು.
ಹ್ಞೂ ಹ್ಞೂ
ಅದಾಗಿಂದ ಅವ್ರ ಮಿಷನ್ ಹಾರ್ವೆಸ್ಟ್ ಮಾಡಿಂದ ಅವ್ರ ಬಂದು ಮಿಷನ್ ಹಾಕಿಸ್ಕೊಟ್ಟು ಹೋಗ್ತಾರ್ರಿ.
ಹ್ಞೂ ಅದರದ್ದು ಸಪ್ರೇಟ್ ಖರ್ಚು.
ಸಪ್ರೇಟ್ ಅದ್ ಕ್ವಿಂಟಲ್ಗೆ ಎಷ್ಟೋ ಹೇಳಿದ್ರು ಅವ್ರು ಅಮೌಂಟ್, ಒಂದ್ ಕ್ವಿಂಟಲ್ಗೆ ಇಷ್ಟ ಅಂತ ಹೇಳ್ಯಾರ್ರಿ.
ಹ್ಞೂ ಹ್ಞೂ ಹ್ಞೂ
ಆ, ಅದಾಗಿಂದ ಮತ್ತೆ ಅದ್ರದ್ದು ಹೆಚ್ಚುವರಿ ಏನು ಖರ್ಚು ಜಾಸ್ತಿ ಇಲ್ರಿ ಇದು.
ಹೆಚ್ಚುವರಿ ಖರ್ಚು ಸೊ ನೀವು ಸಾಲ್ ಬಿಟ್ರಿ, ಸಸಿ ಹಚ್ಚಿದ್ರಿ, ಸಸಿ ಹಚ್ಚೋಕೆ ಕೊಡುವಂತ ಗೊಬ್ಬರ
ಏನಿಲ್ಲ. ಈಗ ಬೇರೆ ತರ ಹ್ಮ್. ಈಗ ಸಸ್ಯ ಹಚ್ಚಿದಾಗ ಯಾವ್ದೇ ಗೊಬ್ಬರ ಕೊಟ್ಟಿಲ್ಲ ನಾನು, ಯಾವ್ದೇ ಗೊಬ್ಬರ ಕೊಟ್ಟಿಲ್ಲ.
ಯಾವುದೇ ಗೊಬ್ಬರ ಕೊಟ್ಟಿಲ್ಲ? ಯಾಕ್ರಿ ಖರ್ಚು ಬೇಡ ಅಂತ ಅವ್ರ ಹೇಳಿದ್ರ, ಕೊಡ್ಬೇಡ ಅಂತ ಹೇಳಿದ್ರ?
ಅಂದ್ರೆ ಇಲ್ಲ, ಅಂದ್ರೆ ಅದು ಬೇರೆ ಇನ್ನು ಬಿಟ್ಟಿರಲ್ಲಲ್ರಿ.
ಹ್ಮ್
ಈಗ ಬೇರೆ ಏನು ಅಂದ್ರೆ ಸೆಗಣಿ ಗೊಬ್ಬರ ಅದನ್ನಿದ್ರೆ ಹಾಕಿರ್ತೀವ್ರಿ ಫಸ್ಟೇ.
ಹ್ಮ್ ಹ್ಮ್ ಹೊಲ ಉಳುಮೆ ಮಾಡ್ಕೊಂಡು
ಈಗ ಬೇರೆ ಇದು ಹಾ ಅದ ಇದು ಬ ಎಲ್ಲಾ ಇದು ಮಾಡ್ಕೊಂಡು ಹೊಲ ಉಳುಮೆ ಮಾಡಿ ಗೊಬ್ಬರ ಹಾಕಿರ್ತೀವ್ರಿ.
ಹ್ಮ್
ಸಾಲ್ಗುಂಟ ಒಂದಿಟ್ಟು ತೆಳ್ಳ ಗೊಬ್ಬರ ಹಾಕಿ ಇದು ಮಾಡಿರ್ತೀವಿ.
ಹ್ಮ್ ಹ್ಮ್
ಆದ್ರೆ ಹಚ್ಚಬೇಕಾದ್ರೆ ಬೇರೆ ಯಾವ್ದು ಗೊಬ್ಬರ ಕೊಟ್ಟಿಲ್ಲ, ಯಾವ್ದೇ ಗೊಬ್ಬರ ಕೊಟ್ಟಿಲ್ಲ.
ಹಚ್ಚಬೇಕಾದ ಯಾವ್ದು ಗೊಬ್ಬರ ಕೊಟ್ಟಿಲ್ಲ.
ಆಮೇಲೆ ಒಂದೆರಡು ಸ್ಪ್ರೇ ಹೊಡೆದಿವ್ರಿ. ಈಗ ಸ್ಪ್ರೇಗ ಅವರೇ ಕೊಟ್ಟಿರ್ತಾರೆ ಅದೊಂದು ಅದೊಂದು ಹಾ ಟಾನಿಕ್ ರೀ, ಒಂದು ಅಗ್ರಿಮೆಂಟ್ ಇದೆ.
ಹ್ಮ್ ಏನ್ ಏನ್ ಟಾನಿಕ್ ಅಂತೀರ? ಹಾಂ, ಅಗ್ರಿಮೆನ್ ಗೋಲ್ಡ್ ರೀ.
ಹಾ ಅಗ್ರಿಮೈನ್ ಗೋಲ್ಡ್ ಅಂತಾನೆ ಐತ್ರಿ, ಅದೊಂಟ ಇದು ಕೊಟ್ಟಿದ್ರು ಅದನ್ನ.
ಹ್ಞೂ ಹಾಂ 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 ಗ್ರೋತ್ ಆಗಲಿಕ್ಕೆ ಕೊಟ್ರಿ.
ಅದನ್ನ ಒಂದ್ಸಲ ಸ್ಪ್ರೇ ಹಾ ಗ್ರೋತ್ ಆಗ್ಲಿ ಕೊಟ್ರಿ ಅದನ್ನ.
ಹಾಂ ಹಾಂ ಹಾಂ
ಅದನ್ನ ಎರಡು ಸ್ಪ್ರೇ ಮಾಡೀನ್ರಿ. ಅದ್ರ ಜೊತೆಗೆ ನ್ಯಾನೋ ಡಿ ಎ ಪಿ ಮಾಡೀನಿ, Nano D A P ಮಾಡೀನಿ.
ಹ್ಞೂ nano D F. ಹಾಂ ರೀ.
ಈ ಬೀಜ ಗೊಬ್ಬರ ಅದು ಇದು ಯಾವ್ದು ಕೊಟ್ಟಿಲ್ಲ.
ಓ, ಹಂಗಂದ್ರೆ ಖರ್ಚು ಕಡಿಮೆ ಇದೆ.
ಹಾ ಅಂದ್ರೆ ಅವರು ಒಂದ್ ಗೊಬ್ಬರ ಹಾಕ್ರಿ ಅಂದಿದ್ರೆ ನಾ ಗೊಬ್ಬರ ಯಾವ್ದು ಹಾಕಿಲ್ಲ, ನ್ಯಾನೋ ಡಿ ಎ ಪಿ ಒಂದ್ ಸ್ಪ್ರೇ ಮಾಡೀನಿ ಇದ್ರ ಜೊತೆಗೆ.
ಹ್ಞೂ ಇದು ಎದಕ್ಕೆ ಬಳಕೆ ಆಗುತ್ತಂತ ನಿಮಗೆ ಗೊತ್ತಿದೆ?
ಇದು ನನಗ ಇದು ಹೆಲ್ತ್ ಫುಡ್ ತಯಾರು ಮಾಡಕ್ಕ ಯೂಸ್ ಮಾಡ್ತಾರಂತ ಬಾರಿ. ಇದು ಕ್ವಿಂಟಲ್ಗೆ ಇಪ್ಪತ್ ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ
ಅದೇ ನೀವು ನೀವೇ ಇದನ್ನ ಬೆಳೆದು ಆ, ಅದನ್ನ ಏನಂತಾರೆ ಮೌಲ್ಯವರ್ಧನೆ ಮಾಡಿ ಮಾಡಿದ್ರೆ ಪಾಕೆಟ್ ಅಂದ್ರೆ ಕೆ ಜಿ ಗಟ್ಟಲೆ ಪಾಕೆಟ್.
ಕೆಜಿ ಗಟ್ಲೆ ಮಾಡಿದ್ರೆ ಮಾಡ್ಬೋದ್ರಿ. ಅಂದ್ರ ಮಾರ್ಕೆಟ್ ಬಗ್ಗೆ ನಾವು ಮೊದ್ಲು ನಾಲೆಜ್ ತಿಳ್ಕೊಬೇಕು.
ಹ್ಮ್
ಈಗ ನಮಗ ಮಾರ್ಕೆಟ್ ಗೊತ್ತಿಲ್ಲ, ಮೊದ್ಲು ನಾವು ಮಾರ್ಕೆಟ್ ಗೊತ್ತಿದ್ರ ನಾವು ಅದನ್ನ ಮಾಡ್ಬೋದು.
ಹ್ಮ್
ಈಗ ನಮ್ ಮಾರ್ಕೆಟ್ ಗೊತ್ತಿಲ್ದಾಗ ಗೊತ್ತಿದ್ದವ್ರ ಜೊತೆಗೆ ಟೈ ಅಪ್ ಮಾಡ್ಕೊಂಡು ಅವ್ರ ಜೊತೆಗೆ ಬೈ ಬ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಮಗೂ ಉಳಿತಾಯ, ಅವ್ರಿಗೂ ಒಂದಿಟ್ಟು ಲಾಭ, ನಮಗೂ ಮಾರ್ಕೆಟಿನ ಬಗ್ಗೆ ಮಾಹಿತಿ ಸಿಗುತ್ತಲ್ಲ.
ಹ್ಮ್ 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 ಮಾಹಿತಿ ಸಿಗುತ್ತೆ,
ಹಾ ಮಾಹಿತಿ ಸಿಕ್ಮೇಲೆ ನಾವು ಮಾಡ್ಬೋದು.
ಮಾಡ್ಬೋದು.
ಮಾಹಿತಿ ಸಿಗೋವರೆಗೂ ನಮ್ಗೆ ಗೊತ್ತೈತ.
ಆದ್ರೆ ಈ ಬೆಳೆ ಬೆಳೀತಾ ಇಲ್ಲ, ನಮ್ಮ ಭೂಮಿ ಆಗುತ್ತೆ ಇಲ್ಲ ಅಂತಂದು ನೀವು.
ಹಾ ಹಾ ಫಸ್ಟ್ ಆಫ್ ಆಲ್ ಈಗ ನನಗೂ ಕೆಲವು ಜನ ಹೇಳಿದ್ರು ಇದನ್ನ ಬೆಳೆದ್ರ ನೆಕ್ಸ್ಟ್ ಪೀಕ್ ಬರಂತದಕ್ಕ ಆ ಇಳುವರಿ ಬರಲ್ಲ ಅಂತ ಹೇಳೋ ಮಾಹಿತಿ ಹೇಳಿದ್ರು.
ಹ್ಮ್
ಅದಕ್ಕ ಏನ ಆಗ್ಲಿ ಒಂದ್ಸಲ ನೋಡೋಣ.
ಹ್ಮ್
ಈಗ ನಾನು ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಮೂರಾಗ ಯಾರು ಹಾಕಿಲ್ರಿ,
ಅಲ್ಲ, ಇದು ಎಲೆ ಆಕಾರದಿಂದ ಇದು ಯಾಕೆ ಬೆಳೆಗಿಲ್ಲ ಅಂತ?
ಅದ್ರ ಬಗ್ಗೆ ನನಗೂ ಮಾಹಿತಿ ಇಲ್ರಿ, ಹೇಳಿರೋದು ನನಗ.
ಹಾ
ಈಗ ಆ ಅಂತೆ ಕಂತೆಗಳು ಅಂತಿರ್ತಾರಲ್ಲ ಆ ತರ ಈಗ ಇನ್ನೊಬ್ರು ಹೇಳಿದ್ದನ್ನ ನಾ ಕೇಳೀನಿ, ಆದ್ರೂ ನಾನು ಅವ್ರು ಹೇಳಿದ್ದಕ್ಕೆ ಓಕೆ ಕಿವಿ ಕೊಡ್ದನ ನಾ ಹಚ್ಚೀನಿ.
ಹಾ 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 ಅಲ್ಲ, ಇದೇ ಬೀಜದ್ದು ಊಟ ಮಾಡಿದ್ರ ಮನುಷ್ಯನಿಗೆ ಹೈ ಪ್ರೋಟೀನ್ ಸಿಗುತ್ತ ಐತಿ.
ಹಾ ಹೈ ಪ್ರೋಟೀನ್ ಅಂತಾನ ಐತ್ರಿ
ಅದೇ ಈ ಇದೇ ಬೆಳೆ ಬೆಳೆದ್ರೆ ಬೆಳೆ ಹಾಳಾಗುತ್ತಂತ ಹೆಂಗೆ?
ಅದು. ನನಗ ಅದ್ರ ಬಗ್ಗೆ ನನಗ್ ಮಾಹಿತಿ ಇಲ್ರಿ. ಅಂದ್ರೆ ಹೇಳಿರೋದ್ ಮಾತ್ ಕೇಳಿದೆ, ನೀವು ಕರೆಕ್ಟ್ ರೀ ನೀವ್ ಹೇಳೋದು.
ಇಲ್ಲ, ನಾನು ನಿಮಗೆ ಪ್ರಶ್ನೆ ಕೇಳಿದೆ.
ಅರ ನನಗ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಯಾಕಂದ್ರೆ ನೆಕ್ಸ್ಟ್ ಪೀಕ್ ಹಾಕಿದಾಗ ನಿಮ್ಮನ್ನ ಕರೀತೀನಿ, ಒಳ್ಳೆ ಇಳುವರಿ ಬಂದ್ರೆ ನಿಮ್ಗೆ ಹೇಳ್ತೀನಿ.
ಇದು ಮೂರ್ ಕ್ವಿಂಟಲ್ ಅಂತ ಹೇಳ್ಯಾರ ಅಥವಾ ಹೆಚ್ಚಿಗೆ ಹೇಳ್ಯಾರ?
ಇಲ್ಲ, ಮ್ಯಾಕ್ಸಿಮಮ್ ಮೂರ್ ಕ್ವಿಂಟಲ್ ಇಲ್ಲ, ಅಲ್ಲ ಮಿನಿಮಮ್, ಸಾರಿ ಮಿನಿಮಮ್ ಮೂರ್ ಕ್ವಿಂಟಲ್, ಹೆಚ್ಚಿಗೆ ಅಂದ್ರೆ ಐದು ಕ್ವಿಂಟಲ್ ಮೇಲೆ ಬರುತ್ತೆ ಅಂತ ಹೇಳ್ಯಾರ.
ಕಡಿಮೆ ಅಂದ್ರೆ ಮೂರು. ಹ್ಮ್ ಕಡಿಮೆ ಅಂದ್ರೆ ಮೂರು, ಹೆಚ್ಚಿಗೆ ಅಂದ್ರ ಐದು ಕ್ವಿಂಟಲ್ ಅಂದ್ರೆ ಒಂದ್ ಲಕ್ಷ ರೂಪಾಯಿ ಆದಾಯ.
ಹ್ಮ್ ಹಾ, ಒಂದ್ ಲಕ್ಷ ರೂಪಾಯಿ ಅದ.
ಹೌದಲ್ರಿ, ಇಪ್ಪತ್ತು ಸಾವಿರ ರೂಪಾಯಿ ಅಂತ ತೊಗೊಂಡ್ರೆ
ಭಾಳ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ಒಳಗ್ ಖರ್ಚು ಬರುತ್ತೆ ಇದು.
ಹತ್ತರಿಂದ ಹದಿನೈದು ಸಾವಿರ.
ಹದಿನೈದು ಸಾವಿರದ ಒಳಗೆ ಖರ್ಚು ಬರುತ್ತೆ, ಜಾಸ್ತಿ ಖರ್ಚು ಬರಲ್ಲ. ಈಗ ಆಲ್ರೆಡಿ ಇಲ್ಲಿವರೆಗೂ ಅಂದ್ರೆ ನಾನು ಒಂದ್ಸಲ ಗಳೆ ಹೊಡ್ದೀನ್ರಿ, ಬ ಇದು ಎತ್ತಿಲ್ಲ, ಒಂದ್ಸಲ ಓಡಿಸ್ ಓಡ್ಬಿಟ್ಟಿರಿ.
ಇದು ಹ್ಮ್ ಹ್ಮ್ ಹ್ಮ್
ಅದು ಬಿಟ್ರೆ ಮತ್ತೇನು ಮಾಡಿಲ್ಲ. ಒಂದ್ಸಲ ಕಳೆ ತೆಗ್ಸೀನ್ರಿ.
ಹ್ಮ್ ಹ್ಮ್
ಕಳೆ ತೆಗಿಯಕ ಐದ್ ಆಳ್ ಆಗ್ಯಾವ್ರಿ. ಐದ್ ಆಳ್ ಕಳೆ ತೆಗಿಯಕ್ ಆಗ್ಯಾವು. ಮತ್ತೆ ಗೊಬ್ಬರ ಅಂತ ಹಾಕಿಲ್ಲ, ಸುಮ್ನೆ ಹೇಳ್ಬಾರ್ದು ಅದ ಅಂತ ಹೇಳಿ ಎರಡು ಸ್ಪ್ರೇ ಮಾಡೀನಿ.
ಹ್ಮ್ ಇಲ್ಲ, ಚೆನ್ನಾಗ್ ಬೆಳ್ದೈತಿ ಈ ಕಡೆ ಬಂದಾಗೆಲ್ಲ. ಅಂದ್ರೆ ಇದು ಯಾವ ಮಣ್ಣಿಗೆ ಸೂಕ್ತ ಅಂತ ಅವ್ರು ಹೇಳ್ಯಾರ?
ಹ್ಮ್ ಈಗ ಅವರು ಎರೆ ಮಣ್ಣಿಗೆ ಅಂತ ಸೂಟೇಬಲ್ ಅಲ್ಲ ಅಂತ ಹೇಳ್ಯಾರ್ರಿ.
ಎರೆ ಮಣ್ಣಿಗೆ ಸೂಟೇಬಲ್ ಅಲ್ಲ.
ಎರೆ ಬ ಮಣ್ಣಿಗೆ ಜಾಸ್ತಿ ನೀರ್ ನಿಲ್ಲಂತ ಪ್ರದೇಶಕ್ಕೆ ಸೂಟೇಬಲ್ ಅಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಈ ಹೂ ಏನೈತಲ್ರಿ, ಇಲ್ಲ ಐತ್ ನೋಡ್ರಿ, ಇದು ಜಲ್ದಿ ಒಣಗಿದ ಮೇಲೆ ಮಳಿ ಆದ್ರ ಇದು ಒಂದ್ ಅಳತಿ ಇದು ಆ ಕೆಡುತ್ರಿ.
ಹ್ಮ್ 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 ಕೆಡುತ್ತೆ.
ಕೆಡುತ್ತಂದ್ರ ನಿಮ್ಮ ಇದು ನೀರಾಗ ಅಳವಿ ಹಾಕಿದ್ರೆ ಹೆಂಗ ಆಕೈತಿ, ಆ ತೇಲುತ್ತಲ್ರಿ ಅದ.
ಹ್ಮ್ ಹ್ಮ್ ತೇಲತ್ತೆ. ಹ್ಮ್ ಬೂಸ್ಟ್ ಕಪ್ಪ.
ಇದು ನೀರ ಹಾಕಿದ್ರ ಇದು ಆದಂಗ ಆಗತ್ತಲ್ಲ, ಆ ತರ ಆಗ್ಬಿಡುತ್ತೆ.
ಹ್ಮ್ ಜೊಳ್ಳ ಟೈಪ್ ಆಗುತ್ತೆ.
ಆ ಜೋಳಲ್ಲ ಕಸಕಸೆ ಆಗತ್ತಲ್ರಿ, ಆ ಟೈಪ್ ಆಗತ್ತೆ ನೀರ್ ಬಿದ್ರ.
ಹಾ ಹಾ ಅದಕ್ಕೆ ಮಳೆಯಾಗ ಗಾಲದಾಗ ಸೂಕ್ತ ಅಲ್ಲ, ಅಂದ್ರೆ ಬೇಸಿಗೆಯಾಗ ಹಾಕ್ಬೇಕು.
ಸೂಕ್ತ ಅಲ್ಲ. ಹಾ, ಬ್ಯಾಸ್ಗ್ಯಾಗ ಹಾಕ್ಬೇಕು.
ಹ್ಮ್ ಹ್ಮ್
ಮಳೆಗಾಲದೊಳಗ ಹಾರ್ವೆಸ್ಟ್ ಆಕತ್ರಿ ಇದು. ಮೂರುವರೆ ತಿಂಗಳಿಗೆ ಮುಗೀತ್ರಿ ಇದ್ರದ್ದು.
ಮೂರುವರೆ ತಿಂಗಳು ಮುಗಿದು ಹೋಗ್ತಾರೆ.
ಹಾ, ಮೂರುವರೆ ತಿಂಗಳಿಗೆ ಕ್ಲೋಸ್ ಆಕತಿ. ನಮ್ದೆಲ್ಲಾ ಕ್ಲೀನ್ ಮಾಡೋದು ಮತ್ತೆ ಅದು ಒಕ್ಲಿ ಮಾಡ್ಕೊಳೋದೆಲ್ಲ ಅನ್ನೋದ್ರಾಗ ನಾಲ್ಕು ತಿಂಗಳಿಗೆ ಕ್ಲೋಸ್ ಆಕತಿ.
ಇದು ನೀವು ಚಿಯಾ ಬೆಳೆಗೆ ಹೋಲ್ಸಿದ್ರಿ, ಇದು ನೋಡಿದ್ರ ಸಿಹಿ ತುಳಸಿ ಅಂತನ ಹೇಳ್ತಾರ, ಇನ್ನೊಂದು ಹೆಸರು ಅಂತ ಹೇಳ್ತಾರೆ ನೀವು ಸಬ್ಜಾಕ.
ನಾನು ಅವರು ಸಬ್ಜಿ ಅಂತಾನೆ ಕೊಟ್ಟಾರಿ. ಅವ್ರು ತುಳಸಿ ಇದು, ಹಾ ತುಳಸಿ ವಾಸಿನ ಐತ್ರಿ ಇದು.
ಈ ಸ್ಮೆಲ್ ಮಾತ್ರ ತುಳಸಿ ವಾಸನೆ ಐತ್ರಿ. ಹಾ ಹಾ ಅದು ಮುಟ್ಟಿದ ಕೂಡಲೇ ಸ್ಮೆಲ್ ಬರೋದು ಕಾಮ ಕಸ್ತೂರಿ.
ತುಳಸಿ ಅಂದ್ರ ಇದು ಕಾಮ ಕಸ್ತೂರಿ, ಕಾಮ ಕಸ್ತೂರಿ ಸ್ಮೆಲ್ ಐತ್ರಿ ಇದು.
ಹಾ ಹಾ ಇದು ಒಂಥರ
ಅವ್ರು ನಮಗ್ ಸಬ್ ತುಳಸಿ ಅಂತಾನೆ ಕೊಟ್ಟಾರ. ನನಗ ಇದು ಅವ್ರು ಚಿಯಾ ಅಂತೇಳಿ ಕೊಟ್ಟಿಲ್ಲ ನನಗ.
ಹಾ
ಈಗ ನನಗ ಅನ್ಸಿದ ಮಟ್ಟಿಗೆ ಚಿಯಾ ಬೆಳೆ ಅಂತ ಅಂದ್ರ ಚಿಯಾನು ಇದನ್ನ ಸೇಮ್ ಸೀಡ್ಸ್ ಒಂದ ತರ ಐತ್ರಿ.
ಸೀಡ್ ಒಂದೇ ತರ ಐತ್ರಿ.
ಹಾ, ಸೇಮ್ ಟು ಸೇಮ್ ಐತಿ. ಆ ಉದ್ದೇಶಕ್ಕೆ ನನಗ ಚಿಯಾ ಅನ್ಸಿರ್ಬೇಕು ಅಂತೇಳಿ ನಾನು ಅವ್ರನ್ನ ಕೇಳೀನಿ.
ಹ್ಮ್
ಅವ್ರು ಅದ್ರ ಬಗ್ಗೆ ನನ್ಗೂ ಗೊತ್ತಿಲ್ರಿ ಚಿಯಾ ಅಂದ್ರೆ ಏನಂತೇಳಿ.
ಹ್ಮ್
ಒಟ್ಟು ಇದ್ ನಮ್ ಕಡೆ ಅಂತ ಸಬ್ಜಾ ಅಂತಾರ ಅಂತೇಳಿ ಕೊಟ್ಟಾರ್ರಿ ಅವ್ರು.
ಸಬ್ಜಾ ಈಗ ಇದು ಎಷ್ಟು ಎಕರೆದಲ್ಲಿ ಕೊಟ್ಟಿರ್ಬೋದ್ರಿ?
ಈಗ ಇಲ್ಲಿ ನಮ್ಮ ಏರಿಯಾ ಊರಾಗಂದ್ರ ನಮ್ದೊಂದ್ ಎಕರೆ ಐತ್ರಿ. ಇಲ್ಲಿ ಹಮಿಗಿ ಒಳಗ ಒಂದ್ ಮೂರ್ ಎಕರೆ ಕೊಟ್ಟಾರ್ರಿ.
ಹ್ಞೂ
ಇಲ್ಲಿ ಬನ್ನಿಕೊಪ್ಪ ಅಂತ ಹೇಳೈತ್ರಿ, ಸುಗ್ನಳ್ಳಿ ಹತ್ರ ಬನ್ನಿಕೊಪ್ಪ, ಸಿರಹಟ್ಟಿ ತಾಲೂಕ್ ಬಂದಂಗ ಆಗತ್ರಿ.
ಹಾಂ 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 ಹ್ಞೂ
ಅಲ್ಲಿ ಒಂದ್ ಐದ್ ಎಕರೆನು ಕೊಟ್ಟಿರಂತ ಕೇಳೀನಿ.
ಹಾಂ ಹಾಂ
ಅಲ್ಲಿ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಒಟ್ಟು ಇಲ್ಲಿ ಹಮಿಗಿದಂಕ್ರೆ ಮೂರ್ ಎಕರೆ ಕೊಟ್ಟಾರ.
ಈಗ ನಿಮ್ಮ ಈ ಕಂಪ್ನಿಯವರು ಕೊಟ್ಟಂತ ಬೀಜ ಬಂದು ನೋಡ್ಯಾರ, ಬೆಳೆ ನೋಡಿ ಏನಂದ್ರೆ ಬೆಳೆ ಚೆನ್ನಾಗೈತೆ.
ಹಾ, ಬಂದಿರ್ತಾರೆ ಅವ್ರ. ಬೆಳಿ ಚೆನ್ನಾಗೈತೆ ಅಂತ ಹೇಳ್ಯಾರಿ, ಒಳ್ಳೆ ಚೆನ್ನಾಗಿ ಇಳುವರಿ ಐತಿ, ಗ್ರೋತ್ ಐತಿ ಅಂತ ಹೇಳ್ಯಾರಿ.
ಹ್ಮ್
ಇಳುವರಿ ಚಲೋ ಬರುತ್ರಿ, ಹಿಂಗ ಇರ್ಲಿ, ಮೇಂಟೈನ್ ಮಾಡ್ರಿ ಹಿಂಗ ಅಂತ ಹೇಳ್ಯಾರ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಏನ್ ಇದು ಹೇಳಿಲ್ಲ. ಒಂದ್ ಎರಡ್ ಮೂರ್ ಸಲ ಬಂದು ವಿಸಿಟ್ ಮಾಡಿ, ಪ್ಲಾಟ್ ವಿಸಿಟ್ ಮಾಡಿ ಹೋಗ್ಯಾರ.
ಏನ್ ನೆಗೆಟಿವ್ ಪಾಯಿಂಟ್ಸ್ ಏನು ಹೇಳಿಲ್ಲ, ಚೆನ್ನಾಗೈತೆ ಅಂತಾನೆ ಹೇಳ್ಯಾರ.
ಏನ್ ಹೇಳಿಲ್ಲ, ಏನ್ ಹೇಳಿಲ್ಲ.
ಹ್ಞೂ
ಇದು ಇಲ್ಲಿ ಒಂದು ಮುಟಿಗ್ ರೋಗ ಅಂತ ಬಂದಿತ್ರಿ ಇದು.
ಹಾಂ ಹಾಂ ಹ್ಞೂ
ಇಲ್ಲ ಐತ್ ನೋಡ್ರಿ ಇಲ್ಲಿ ಈ ತರ ಆಗಿತ್ತು ಇದು. ಇದು ಅದ ಇದು ಅವ್ರನ್ನ ಸ್ಪ್ರೇ ಕೊಟ್ಟಿದ್ರಲ್ರಿ, ಅದ್ರ ಜೊತೆಗೆ ಒಂದ್ ನಾನಾ ಒಂದ್ ಯಾವ್ದೋ ಒಂದ್ ಜೇಸ್ ಹಾ ಬೇರೆ ಸ್ಪ್ರೇ ಅದಕ್ಕ ಇದು ಮಾಡ್ಕೊಂಡು ಮಾಡೀನ್ರಿ.
ಹಾಂ ಬೇರೆ ಸ್ಪ್ರೇ ಮಾಡಿ ಮಾಡಿ ಅದು ರಿಯಾಕ್ಟ್ ಆಯ್ತು.
ಹ್ಮ್ ಇಲ್ಲಾಂದ್ರ ಅದು ಮುಟಿ ಇಲ್ಲೇ ಇಲ್ಲಿ ಆಗೈತ್ ನೋಡ್ರಿ, ಇಲ್ಲಿ ಕೆಳಗಡೆ ಆಗೈತಲ್ಲ ಈ ತರ ಐತಿ.
ಹಾಂ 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 ಹಾಂ
ಮ್ಯಾಗ್ ಮತ್ತೆ ಹೊಳ್ಳಿ ಚೆನ್ನಾಗ್ ಬರತೈತ್ರಿ.
ಹಾಂ ಒಟ್ಟಾರೆ ಈ ಬೆಳೆ ನೀವು ಆಯ್ಕೆ ಮಾಡ್ಬೇಕಂತ ಯಾಕೆ ತಲೆ ಬಂತು?
ಅಂದ್ರ ನಾ ಒಂದು ಮೂರ್ ವರ್ಷದಿಂದ ಹಿಂದ ನೋಡಿದ್ರಿ, ಚಿಯಾ ಬೆಳೆ ಬಗ್ಗೆ ಕೇಳಿದ್ದೆ, ಯೂಟ್ಯೂಬ್ನೊಳಗ್ ನೋಡಿದ್ರಿ.
ಹ್ಮ್ ನೋಡಿದ್ರೆ
ನೋಡಿ ನಾನು ಇದು ಮಾಡಿದ್ದೆ ಇದನ್ನ. ಒಟ್ಟು ಒಂದ್ಸಲ ಬೆಳಿಬೇಕು ಅಂತೇಳಿ ಒಂದ್ ನನ್ ತಲ್ಯಾಗ ಅವಾಗ ಮೂರ್ ವರ್ಷದಿಂದ ಹಿಂದೆ ಇತ್ರಿ ಅದು.
ಹಾ ಮೂರು ವರ್ಷದ ಹಿಂದಿಂದ ಇದು.
ಇವತ್ ಹಾ ಮೂರ್ ವರ್ಷದಿಂದ ಹಿಂದಿಂದ.
ಹಾ
ಇವತ್ತ ಅವ್ರು ತಂದು ಕೊಡ್ತಾರ ಅಂತೇಳಿ ನಾ ಹಚ್ಚಾಗತ್ತಿಲ್ಲ.
ಹ್ಮ್
ಚಿಯಾ ಸೇಮ್ ಇರೋದಕ್ಕ ಚಿಯಾನೇ ಇರ್ಬೋದು ಅಂತೇಳಿ ನನ್ ಪ್ಲಾನ್ ಮೂರ್ ವರ್ಷದ ಹಿಂದೆ ಇತ್ತು.
ಹ್ಮ್
ಎಲ್ಲಾರು ಒಂದ್ ಕಡೆ ಮಾಡ್ಬೇಕು, ನಾ ಬೀಜ ತರಿಸಿ ಮಾಡ್ಬೇಕು ಅನ್ನೋದು ಇತ್ತು.
ಹ್ಮ್
ಆ ಪ್ಲಾನ್ ಈಗ ಕೂಡಿ ಬಂದೈತಿ ಅಂತ ಹೇಳಿ ನನ್ನ ಅನುಕೂಲ.
ಇದ್ರ ಚೆಂಡು ಹಾಕಿರ ಅಲ್ಲೊಂದು ನೀವು ಹಾಕಿದ್ದ ಅವರ ಕೊಟ್ಟಿದ್ದ?
ಇಲ್ಲ, ಇದು ಕೊಟ್ಟದ್ದಲ್ರಿ. ಲಾಸ್ಟ್ ಟೈಮ್ ಏನ ಚೆಂಡು ಹೂವಿನ ಹೊಲ ರೀ ಇದು, ಅವರ ಕೊಟ್ಟಿದ್ ಚೆಂಡು ಹೂವು.
ಹಾ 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 ಇಲ್ಲ, ನಾನು ರೋಗ ನಿರೋಧಕ ಶಕ್ತಿ ಏನಾರು ಬರ್ತಾ ಏನಾರ ಅಂತ ಇಟ್ಟದ ಅಂತ ನಾ ಕೇಳಿದೆ.
ಈ ಚೆಂಡು ಇಲ್ಲ ಇಲ್ಲ ಇಲ್ಲ, ಅದ್ರಾಗ ಬೀಜ ಇದಿರ್ತೈತಲ್ರಿ, ಅದು ಉದ್ರಿತೈತ್ರಿ.
ಹ್ಮ್ ಹ್ಮ್ ನೋಡ್ರಿ ಸ್ನೇಹಿತರೆ, ಆ, ಇವತ್ತು ಏನು ವಿಶೇಷ ಅಂತಂದ್ರೆ ಇದು ಸಬ್ಜಾ ಅಂತ ಬೆಳೆ. ಇದಕ್ಕೆ ಇದನ್ನ ಅವರು ಒಂದು ಕಂಪ್ನಿಯಿಂದ ಟೈಅಪ್ ಮಾಡ್ಕೊಂಡು ಸಸಿ ತಂದು ಕೊಟ್ರ. ಅಂದ್ರೆ ಸೀಡ್ ಇಲ್ಲ, ಸಸಿ ತಂದು ಕೊಟ್ರ. ಇದು ಒಂದ್ ಎಕರೆದಲ್ಲಿ ಬಿತ್ತನೆ ಮಾಡ್ರ ಇದು ಕಡಿಮೆ ಅಂದ್ರೆ ಮೂರ್ ಕ್ವಿಂಟಲ್, ಹೆಚ್ಚಿಗೆ ಅಂದ್ರೆ ಐದು ಕ್ವಿಂಟಲ್ಗಿಂತ ಮೇಲೆ ಬರುತ್ತಾ ಅಂತಂತ ಹೇಳ್ತಾರೆ. ಈ ಒಂದು ಒಳ್ಳೆ ಬೆಳೆ ರೀ ಇದು. ಆ, ನಾವು ಗೂಗಲ್ನಾಗ ಎಲ್ಲ ಸರ್ಚ್ ಮಾಡಿದಾಗ ಅದು ಬರೋದು ಸಿಹಿ ತುಳಸಿ ಅಂತಾನೆ ಬರುತ್ತೆ ಸಬ್ಜಾ ಅಂತ ಸರ್ಚ್ ಮಾಡಿದಾಗ. ಇದು ಹೈ ಪ್ರೋಟೀನ್ ಇರುವಂತ ಒಂದು ಆ, ಇದು. ಮತ್ತೆ ಆ, ಶರ್ಬತ್ತಾಗಿ ಆ, ಈ ನೀರನ್ನು ಈ ಕುಡಿಬೋದು. ಈ ತರ ಒಂದು ಒಳ್ಳೆ ಆ, ಒಂದು ಆಹಾರ. ಈ ಹ್ಮ್, ಸಬ್ಜಾ ಬೆಳೆ ನಮ್ಗ ರೈತರಿಗೆ ಒಂದು ಒಳ್ಳೆ ಆದಾಯ ಅಂತಾನೆ ಹೇ- ಹೇಳ್ತಾರೆ. ಯಾಕಂದ್ರೆ ಹಿಂಗಾರೆ ಇದು ಮುಂಗಾರು ಹಂಗಾಮಿನಲ್ಲಿ ಬಿತ್ತಕ್ ಬರಲ್ಲ, ಹಿಂಗಾರು ಹಂಗಾಮಿನಲ್ಲೇ ಬೇಸರಿ. ಯಾಕಂದ್ರೆ ಮುಂಗಾರು ಹಂಗಾಮಿನಲ್ಲಿ ಹೆಚ್ಚಾನೆಚ್ಚು ಮಳೆ ಬರುವಾಗ ಇಲ್ಲಿ ಹೂ ಬರ್ತಲ್ಲ, ಇದ್ರ ಮೇಲೆ ನೀರು ಬಂತಪ್ಪ ಅಂದ್ರ ಅದು ಆ ಕೆಡುವ ಸಾಧ್ಯತೆ ಜಾಸ್ತಿ. ಹೀಗಾಗಿ ಅದನ್ನ ಹಿಂಗಾರಿ ಹಂಗಾಮದಲ್ಲೇ ಬಿತ್ತಿದ್ರೆ ಬಹಳ ಸೂಕ್ತ ಅಂತಂತಂದು ಅವ್ರು ನಮ್ಗ ಬೀಜ ಕೊಟ್ಟಿಲ್ಲ, ಸಸಿ ಕೊಟ್ಟಿದ್ರು. ಸಸಿನ ನಾವು ಸಾಲಿನ ಸಾಲು ಆ, ಮೂರಡಿ ಮತ್ತು ಗಿಡದ ಗಿಡ ಒಂದ್ ಅಡಿಯಾಗಿ ನಾವು ಈ ತರ ನಾಟಿ ಮಾಡ್ಕೊಂಡು ಈಗ ಒಂದೂವರೆ ತಿಂಗಳಾಯ್ತು. ಇನ್ನು ಒಂದೂವರೆ ತಿಂಗಳಲ್ಲಿ ಅದು ಕಟಾವಿಗೆ ಬರುತ್ತೆ. ಅದನ್ನ ಅವರೇ ಒಂದು ಕಟಾವ್ ಮಿಷನ್ ತರ್ತಾರ. ಆ ಮಿಷನ್ ಅಲ್ಲೇ ನಾವು ಏನ್ ಮಾಡ್ಬೇಕು, ಆ ಕಟಾವ್ ಮಾಡಿ ಆ ಮಿಷನ್ ಇದು ಮಾಡ್ಕೊಂಡು ಅದನ್ನ ನಾವು ಕೊಡ್ತೀವಿ. ನಾವೇ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ಬೋದು. ಆದ್ರೆ ನಮಗೆ ಅಷ್ಟು ನಾಲೆಜ್ ಇಲ್ಲ ಮಾರ್ಕೆಟ್. ಒಂದು ಸರ ನಾವು ಇದು ಬೆಳೆ ಬೆಳಿತೈತಿಲ್ಲ, ಇದು ಲಾಭ ಐತೆ ಇಲ್ಲ, ನಮ್ಗೆ ಎಷ್ಟು ಕ್ವಿಂಟಲ್ ಬರುತ್ತೆ, ನಮ್ಗೆ ಮೂರೇ ಕ್ವಿಂಟಲ್ ಬಂದ್ರೆ ಅರವತ್ತು ಸಾವಿರ ಬರುತ್ತೆ ಎಕರೆಗೆ, ಯಾಕೆ ನಾವು ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ಅವರು ಹ್ಮ್ ಕಡಿಮೆ ಮೂರು ಕ್ವಿಂಟಲ್ ಬರ್ತಂತ ಅವ್ರು ಹೇಳಿರಂದ್ರ ಮೂರು ಕ್ವಿಂಟಲ್ ಬರುತ್ತಾ ಅಂತ ಅವ್ರು ಆಶಾವಾದಿಗಾರ. ಐದು ಕ್ವಿಂಟಲ್ ಬಂದ್ರೆ ಒಂದು ಬಂಪರ್ ಒಂದು ಲಕ್ಷನ ಬರುತ್ತೆ ಒಂದು ಎಕರೆಗೆ ಅಂತಾನೆ ಹೇಳ್ತಾರೆ. ಜೊತೆಗೆ ಇದು ಎಲ್ಲಾ ಎಲ್ಲಾ ರೀತಿ ಬೇಡಿಕೆ ಇರುವಂತ ಒಂದು ಆ, ಒಂದು ಹೈ ಪ್ರೋಟೀನ್ ಇರುವಂತ ಒಂದು ಬೀಜ ಅಂತಾನೆ ಹೇಳ್ಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಈ ರೈತರಿಗೆ ಯಾವಾಗಲೂ ಸಪೋರ್ಟ್ ಮಾಡಿ.